ರಾಮಾಚಾರಿ ಕೈಯಲ್ಲಿ ವೈಶಾಖ ಸಿಕ್ಕಿ ಬೀಳ್ಬೇಕು, ಅದನ್ನ ಜನರು ಕಣ್ತುಂಬಿಕೊಳ್ಬೇಕು. ಸೊ ಅದಕ್ಕಾಗಿಯೇ ಕಾಯ್ತಾ ಇರೋದು. ಯಾವಾಗ ಇದು ನೆರವೇರುತ್ತೆ ಅಂತಾನೆ ಅಭಿಮಾನಿಗಳು ವೇಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಒಂದು ಗಳಿಗೆ ಕೂಡಿ ಬರೋದು ಗ್ಯಾರಂಟಿ. ಯಾಕೆ ಸೊ ಜನರಿಗೂ ಕೂಡ ಗೊತ್ತಿದೆ, ಅದ್ಭುತವಾದಂತ ವ್ಯಕ್ತಿ ರಾಮಾಚಾರಿ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಅಂತದ್ರಲ್ಲಿ ಈ ರೀತಿ ಎಲ್ಲ ಒಂದು ಮಾಡ್ತಾರೆ ಅಂದ್ರೆ ಯಾರ್ ತಾನೇ ನಿರೀಕ್ಷೆ ಮಾಡಕ್ಕಾಗತ್ತೆ? ತುಂಬಾನೇ ಅಂದ್ರೆ ತುಂಬಾನೇ ಒಳ್ಳೆ ಕುಟುಂಬ ವರ್ಗ ರಾಮಾಚಾರಿ ಕುಟುಂಬ. ಅಂತದ್ರಲ್ಲಿ ವೈಶಾಖ ಸೇರ್ಕೊಂಡು ಈ ರೀತಿ ಎಲ್ಲ ಪ್ಲಾನ್ ಮಾಡುವುದಾಗಿರ್ಬೋದು, ಕುಟುಂಬವನ್ನ ನಾಶ ಮಾಡುವುದು, ಸೊ ರೀತಿಯಲ್ಲಿ ಎಂತೆಂತ ಐಡಿಯಾಗಳು ನೋಡಿ ಬರ್ತಾ ಇರುತ್ತೆ ವೈಶಾಖಗೆ. ಇದನ್ನ ಎಷ್ಟೊಂದೆಲ್ಲ ಅಂತ ಪಾಪ ಸಹಿಸ್ಕೊಳಕ್ಕಾಗುತ್ತೆ. ಈಗಾಗ್ಲೇ ರಾಮಾಚಾರಿ ಒಂದ್ಸತಿ ವಾರ್ನಿಂಗ್ ಮಾಡಿರ್ತಾನೆ, ಕೃಷ್ಣ ಕೂಡ ವಾರ್ನಿಂಗ್ ಮಾಡಿರ್ತಾನೆ, ಸರಿ ಹೋಗ್ತಾರೆ ಅಂತ ಎಲ್ರು ಕೂಡ ಅಂದ್ಕೊಂಡು ನಂತರ ಈಗ ಸರಿ ಹೋಗಿರುವ ರೀತಿ ನಾಟಕವನ್ನು ಮಾಡ್ತಾಳೆ ವೈಶಾಖ ಅಷ್ಟೇನೆ. ಆಕೆ ಇನ್ನ ಕೂಡ ಸರಿ ಹೋಗಿಲ್ಲ. ಪಾಪ ಕೃಷ್ಣ ನಂಬಿ ಮೋಸ ಹೋಗ್ಬಿಟ್ಟ ನೋಡಿ, ಕೃಷ್ಣನ ಪ್ರಣವನೆ ತೆಗೆದು ಬಿಡ್ತಾಳೆ. ಈಗ ರಾಮಾಚಾರಿ ಕೈಗೆ ಸಿಕ್ಕಿ ಬೀಳುವಂತ ಟೈಮ್ ಆದಷ್ಟು ಬೇಗ ಬರಲಿದೆ. ತುಂಬಾನೇ ಜಾಸ್ತಿ ಏನು ಕಾಯ್ಬೇಕಾಗಿಲ್ಲ, ಆದಷ್ಟು ಬೇಗ ಒಂದು ಗಳಿಗೆ ಕೂಡಿ ಬರುತ್ತೆ. ಅದನ್ನ ಜನರು ಕೂಡ ಕಣ್ತುಂಬಿಕೊಳ್ತಾರೆ. ಚಾರುಗೆ ಈಗಾಗಲೇ ಡೌಟ್ ಬಂದಿದೆ, ಈಕೆ ನಾಟಕ ಮಾಡ್ತಿದ್ದಾಳೆ, ಮೊದಲಿನ ರೀತಿಯ ಈಕೆ ಇರೋದು, ಒಂಚೂರು ಕೂಡ ಬದಲಾಗಿಲ್ಲ, ಬೇಕು ಬೇಕು ಅಂತ ಸುಳ್ಳು ನಾಟಕ ಮಾಡ್ತಿರೋದು, ಆಕೆ ಪ್ರೆಗ್ನೆಂಟ್ ಅಲ್ವೇ ಅಲ್ಲ ಅಂತ ಈಗ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತೇನೆ. ರಾಮಾಚಾರಿಗೆ ಗೊತ್ತಾಗ್ಬೇಕು, ಒಂದು ವಿಷಯಗಳು ಕೂಡ ಗೊತ್ತಾಗ್ಬೇಕು, ಕೃಷ್ಣನ ವಿಷಯ ಕೂಡ ಗೊತ್ತಾಗ್ಬೇಕು. ಆ ಎಲ್ಲಾ ಗಳಿಗೆ ಆದಷ್ಟು ಬೇಗ ಬಂದೇ ಬರುತ್ತೆ. ಜನರು ಕೂಡ ವೇಟ್ ಮಾಡ್ತಾರೆ, ನೋಡೇ ನೋಡ್ತಾರೆ. ಚೆನ್ನಾಗಿ TRP ಕೂಡ ರೇಟಿಂಗ್ ಕೂಡ ಬರುತ್ತೆ, ಟ್ವಿಸ್ಟ್ ಗಳು ಕೂಡ ಬರಲಿದೆ.